ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಿಕೆ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಇದೊಬ್ಬ ಅಜ್ಜಿ ಕತೆ ಅಜ್ಜಿಗೆ ಎಂಬತ್ತು ವರ್ಷ ಆಯ್ತು ಎಲ್ಲ ಪರಿವಾರದವರು ಸೇರಿದ್ದಾರೆ ಹಿರಿಯರು ಕಿರಿಯರು ಎಲ್ಲ ಅಜ್ಜಿ ಎಂಬತ್ತನೇ ವರ್ಷ ಸಂಭ್ರಮದಿಂದ ಆಚರಿಸಬೇಕು ಅಂತ ಅಜ್ಜಿ ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲ ಬಂದು ಮನೆ ತುಂಬ ಹೋಗಿದೆ ಬಂದವರೆಲ್ಲ ಅಜ್ಜಿಯನ್ನು ಮಾತಾಡಿಸ್ಬೇಕು ಮನೇಲಿ ಉಳ್ದವ್ರ ಸಂಭ್ರಮ ಕಾದ್ರೆ ಅಜ್ಜಿ ಸಂಭ್ರಮನೇ ಹೆಚ್ಚು ನಿಮ್ಮ ಮನೇಲಿ ನೀವು ಗಮನ ಇಟ್ಟು ನೋಡಿ ನಿಮ್ಮ ಮನೇಲಿ ಹಬ್ಬ ಆದರೆ ಬೆಳಗ್ಗೆ ಬೇಗ ಎದ್ದು ಸಂಭ್ರಮ ಪಡೋರು ಅಜ್ಜಿ ಆಮೇಲೆ ತಾಯಿ ಆಮೇಲೆ ಮಕ್ಕಳು ಒತ್ತಾಯ ಮಾಡಿ ಎಬ್ಬಿಸ್ಬೇಕು ಇಲ್ಲೂ ಹಾಗೇನೆ ಆಕೆಗೆ ಏನು ಉತ್ಸಾಹ ಬಂದವ್ರನ್ನೆಲ್ಲ ಮಾತಾಡಿಸಿ ಯೋಗಕ್ಷೇಮ ಕೇಳಿಕೊಂಡು ಅವ್ರ ಸಮಸ್ಯೆ ಇದ್ರೆ ಪರಿಹಾರ ಹೇಳಿ ಅಜ್ಜಿ ಬಗ್ಗೆ ಎಲ್ಲರಿಗೂ ಗೌರವ ಯಾಕೆ ಗೊತ್ತಾ ಮದುವೆಯಾಗಿ ಮೂರು ಮಕ್ಕಳಾದಾಗ ಗಂಡ ತೀರ್ಕೊಂಡ್ಬಿಟ್ಟ ಪುಟ್ ಪುಟ್ಟ ಮಕ್ಕಳು ಹೇಗೆ ಸಂಸಾರ ತೂಗಿಸಿದ್ದಾಳಲ್ಲಾಕೆ ಒಬ್ಬರು ಮನೆಗೆ ಹೋಗಲಿಲ್ಲ ಯಾರಿನ ದಯ ಯಾಚನೆ ಮಾಡಲಿಲ್ಲ ಸೊಂಟ ಕಟ್ಟಿ ಪರಿಶ್ರಮದಿಂದ ನಿಂತು ತಾನೇ ವ್ಯಾಪಾರ ಶುರು ಮಾಡಿದ್ಲು ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ವ್ಯಾಪಾರ ಬೆಳೆಸಿದ್ಲು ತನ್ನ ಮಕ್ಕಳಿಗೂ ಪ್ರಾಮಾಣಿಕತೆಯ ಪಾಠ ಕಲಿಸಿದ್ಲು ಅದೇ ದಾರಿಯಲ್ಲಿ ಮಕ್ಕಳು ಬೆಳೆದರು ಈಗ ಎಂಬತ್ತನೇ ವಯಸ್ಸಲ್ಲಿ ಯಾಕೆ ತುಂಬ ತೃಪ್ತಿಯಾಗಿದ್ದಾಳೆ ಮನೆಯಲ್ಲಿ ಮನಸ್ಸಿನಲ್ಲಿ ತುಂಬ ಸಮೃದ್ಧಿ ತುಂಬಿಕೊಂಡಿದೆ ಈ ಅಜ್ಜಿ ಮಗಳು ಮಗಳು ಮೊಮ್ಮಗಳು ಸುನಂದ ಅಂತ ಕೇಸರು ಆಕೆ ಇತ್ತೀಚೆಗೆ ತುಂಬ ಕಷ್ಟದ ಬೆಂಕಿಯಲ್ಲಿ ಹೋಗ್ಬಿಟ್ಟಿದ್ದಾಳೆ ಬೇರೆ ದೇಶದಲ್ಲಿ ಉನ್ನತ ಶಿಕ್ಷಣ ಪಡ್ಕೊಂಡು ಏನೋ ಸಾಧನೆ ಕನಸುಗಳನ್ನು ತುಂಬಿಕೊಂಡಾಳೆ ತನ್ನ ಕನಸುಗಳಿಗೆ ಏಣಿ ಆಗಬಹುದು ಅಂತ ಇದ್ದಂಥ ಹುಡುಗ ರಂಗನಾಥ ಅನ್ನೋದು ಮದುವೆ ಆಯಿತು ಮದುವೆ ಆದ್ಮಾಲ್ ಗೊತ್ತಾಯಿತು ಅವನು ಪರಮ ನೀಚ ಅವನು ಬರೀ ಸುಳ್ಳು ಹೇಳಿದಾನೆ ಎಲ್ಲ ಚಟ ಇದೆ ಕೆಲಸ ಇಲ್ಲ ಹಣ ಬೇಕು ಅವನಿಗೆ ಸುನಂದಾಳ ಜೀವನ ನರಕ ನರಕ ಆಗಿ ಹೋಗಿದೆ ಏನು ಮಾಡಬೇಕು ತೋಚ್ತಾ ಇಲ್ಲ ಆಕೆ ಬಂದವಳೆ ಅಜ್ಜಿಯನ್ನು ಗಟ್ಟಿಯಾಗಿ ಅಪ್ಕೊಂಬಿಟ್ಟು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು ಅವಳು ಕಷ್ಟ ಅರ್ಥ ಆಯಿತು ಅನ್ನೋ ಹಾಗೆ ಅಜ್ಜಿ ಸುಮ್ಮನೆ ಮಗು ಅನ್ಲು ಅಜ್ಜಿ ತನ್ನ ಬದುಕಿಗೆ ಏನಾದರೂ ಅರ್ಥ ಇದೆಯಾ ಈ ನರಕದಿಂದ ಪಾರಾಗೋದು ಹೇಗೆ ಇನ್ನೂ ಎಷ್ಟು ದಿವಸ ನರಕ ಅನುಭವಿಸ್ಲಿ ಅಂತ ಅಜ್ಜಿಗೆ ಕೇಳಿದ್ಲು ನನ್ನ ಜೊತೆಗೆ ಬಾ ಅಂದ್ಲು ಅಜ್ಜಿ ಮನೆಯೊಳಗೆ ಕರ್ಕೊಂಡು ಹೋದ್ಲು ಈ ಗ್ಯಾಸ್ ಒಲೆ ಹಚ್ಚಿದ್ಲು ಮೂರು ಒಲೆ ಇತ್ತು ಆ ಗ್ಯಾಸ್ ಸ್ಟೋವ್ ಮೂರು ಒಲೆ ಮೇಲೆ ಮೂರು ಪಾತ್ರೆ ಇಟ್ಟು ನೀರು ಹಾಕಿದ್ಲು ನೀರ್ ಹಾಕಿ ಕಾಯಿಸೋಕೆ ಇಟ್ಲು ಮೂರು ನೀರು ಚೆನ್ನಾಗಿ ಕುದಿಯೋತ್ತು ಶುರು ಆದಮೇಲೆ ಮೊದಲನೇ ಪಾತ್ರೆಯಲ್ಲಿ ಒಂದೆರಡು ಎರಡು ಗಜ್ಜರಿ ಹಾಕಿದ್ಲು ಇನ್ನೊಂದೊಳಗೆ ಎರಡು ತತ್ತಿ ಹಾಕಿದ್ಲು ಆ ಮೂರನೇ ನೀರು ಕುದೀತಿತ್ತಲ್ಲ ಸ್ವಲ್ಪ ಕಾಫಿ ಪುಡಿ ಹಾಕಿದ್ಲು ಮಾತೇ ಇಲ್ಲ ಹತ್ತು ನಿಮಿಷ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇರೋದನ್ನ ಅಂದು ಸುನಂದ ಅಂದು ನಾ ಪ್ರಶ್ನೆ ಕೇಳಿದ್ರು ಅಜ್ಜಿ ಏನೋ ಮಾಡ್ತಾ ಇದ್ದಾಳೆ ಅಂತ ಅರ್ಥ ಆಗ್ಲಿಲ್ಲ ಪ್ರಯೋಗ ಅದು ಹತ್ತು ನಿಮಿಷ ಆದಮೇಲೆ ಎಲ್ಲ ಒಲೆ ಆರಿಸಿದ್ಲು ಅಜ್ಜಿ ಒಂದು ಕುದಿಯೋ ನೀರಿಂದ ಗಜ್ಜರಿ ಇತ್ತಲ್ಲ ಅಂತ ಹೊರಗಡೆ ಇಟ್ಲು ತತ್ತಿ ಹೊರಗಡೆ ತೆಗೆದ್ಲು ಕಾಫಿ ಕುದೀತಿತ್ತಲ್ಲ ಅದು ತನ್ನ ಟೇಬಲ್ ಮೇಲೆ ಇಟ್ಕೊಂಡ್ಲು ಸುನಂದಾಗಿ ಮುಟ್ಟಿ ನೋಡು ಅಂತ ಹೇಳಿದ್ಲು ಗಜ್ಜರಿ ಬೆಂದು ಮೆತ್ತಗೆ ಹೋಗಿದ್ದಾವೆ ತತ್ತಿ ಗಟ್ಟಿಯಾಗಿದ್ದಾವೆ ಈ ಕಾಫಿ ಇದೆಯಲ್ಲ ಬಿಸಿ ನೀರಿಂದ ಘಮ ಘಮ ವಾಸನೆ ಬರ್ತಾ ಇದೆ ಅಜ್ಜಿ ಹೇಳಿದ್ರು ಸುನಂದಾಗಿ ನೋಡ್ಮಗು ಈ ಮೂರು ವಸ್ತು ನೀರಲ್ಲಿ ಬೆಂದು ಹೋಗಿದ್ದಾವೆ ಕಷ್ಟಪಟ್ಟಿದ್ದಾವೆ ಅದರ ಪರಿಣಾಮ ಮಾತ್ರ ಬೇರೆಯಾಗಿದೆ ಗಮನಿಸಿದೆಯಾ ನೀನು ಗಟ್ಟಿಯಾಗಿದ್ದಂಥ ಗಜ್ರಿ ನೀರಲ್ಲಿ ಕುದ್ದು ಬೆಂದ್ ಅಶಕ್ತವಾಗಿ ಹೋಗಿದೆ ಇವತ್ತು ಮೆದುವಾಗಿ ನೀರ್ ನೀರಾಗಿದ್ದಂಥ ತತ್ತಿ ಬೆಂದು ಗಟ್ಟಿಯಾಗಿದ್ದಾವೆ ಆದರೆ ನೀರಲ್ಲಿ ಬೆಂದಂಥ ಕಾಫಿ ಪುಡಿ ತನ್ನನ್ನು ಬೇಯಿಸಿದ ನೀರಿಗೆ ಸುವಾಸನೆ ಕೊಟ್ಟಿದೆ ಅದನ್ನೇ ಬದಲಾಯಿಸ್ಬಿಟ್ಟಿದೆ ಮನುಷ್ಯರು ಹಾಗೆ ಮಗು ಕೆಲವು ಕಷ್ಟಗಳಿಗೆ ಹೋದಾಗ ಕುಗ್ಗಿ ಶಕ್ತಿಹೀನರಾಗಿ ಬಿಡುತ್ತಾರೆ ಆ ಗಜ್ರಿಗಳ ಹಾಗೆ ಇನ್ನು ಕೆಲವರು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಇನ್ನೂ ಗಟ್ಟಿಯಾಗಿ ತತ್ತಿಗಳ ಹಾಗೆ ಬರುತ್ತಾರೆ ಆದರೆ ಮತ್ತೆ ಕೆಲವರು ಮಾತ್ರ ಕಷ್ಟದ ಸ್ಥಿತಿಯಲ್ಲಿ ಹಾಗೆ ಬರುವಾಗ ತಾವು ಅಶಕ್ತರಾಗದೆ ಪರಿಸ್ಥಿತಿಯನ್ನೇ ವಾತಾವರಣವೇ ಬದಲಾಯಿಸಿ ಆ ಕಾಫಿ ಪುಡಿ ಹಾಗೆ ಮಗು ನೀನು ಕಾಫಿ ಪುಡಿ ಆದಂಗೆ ಆಗಬೇಕು ಯಾವುದೋ ಹೋಗಿ ನಿನ್ನ ಶಕ್ತಿಯನ್ನು ಕಳ್ಕೊಂಡು ಅಶಕ್ತಳಾಗಬೇಡ ಮನಸ್ಸನ್ನು ಗಟ್ಟಿ ಮಾಡಿ ಕಲ್ಲು ಮಾಡ್ಕೊಳ್ಬೇಡ ಆದ ನೀನು ಬದುಕಿದಾಗ ಹೇಗಿರಬೇಕು ಅಂದರೆ ನಿನ್ನ ಪ್ರೀತಿಯಿಂದ ನಿನ್ನ ಪ್ರಯತ್ನದಿಂದ ವಿಶ್ವಾಸದಿಂದ ಆ ಪರಿಸ್ಥಿತಿಯನ್ನು ಬದಲಾಯಿಸು ಅದು ಗಟ್ಟಿ ಬನಸ್ಸಿಂದ ಮಾತ್ರ ಸಾಧ್ಯ ಅಂತ ಸುನಂದಾಗಿ ಹೌದು ಅನಿಸ್ತು ಸ್ವಾಮಿ ನಮಗೂ ಹಾಗೆ ಅನಿಸಲ್ವಾ ಪರಿಸ್ಥಿತಿ ನಮ್ಮನ್ನು ಬದಲಾಯಿಸಿದರೆ ನಾವು ಅಶಕ್ತರಾದಂತೆ ಅದನ್ನು ನಾವೇ ಪ್ರಯತ್ನಿಸಿದಾಗ ಆ ಪರಿಸ್ಥಿತಿಯನ್ನೇ ಬದಲಾಯಿಸಬಹುದಲ್ಲ ನಾವು ಪರಿಸ್ಥಿತಿಯನ್ನು ಬದಲಾಯಿಸುವಂತ ಗಟ್ಟಿಗರಾಗೋಣ ಪರಿಸ್ಥಿತಿಯಿಂದ ಸೋತು ಹೋಗುವಂತ ಅಶಕ್ತರಾಗೋದು ಬೇಡ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿ ಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಶಿವಮೊಗ್ಗದ ಪಿಇಎಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂಡ್ ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು ಲಭ್ಯವಿರುವ ಕೋರ್ಸ್ಗಳೆಂದರೆ ಸಿಎಸ್ಇ ಐಎಸ್ಇ ಇ ಸಿಇ ಎಂಇ ಸಿವಿಲ್ ಇಇಇ ಎಐ ಅಂಡ್ ಎಂಎಲ್ ಸಿಎಸ್ ಡಿ ಎಸ್ ಸಿಎಸ್ಡಿ ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್ ಉತ್ತಮ ಶಿಕ್ಷಣ ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು ಕರುನಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾ ಗುರುರಾಜ ಕರ್ಜಗೆ ನಿರ್ಮಾಣ ಭಟ್ ಪ್ರಸಾರ ಸಂಯೋಜನೆ ರವಿ ಕರುನಾಳು ಬಾಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ